Hi guys, hi hi. ಯಾರು ಬಂದಿಲ್ಲ, ಸಡನ್ನಾಗಿ ಲೈವ್ ಬಂದಿದ್ದೇನೆ. ಸೊ ನೋಟಿಫಿಕೇಶನ್ ಎಲ್ಲರಿಗೂ ಹೋಗಲಿ, ಕಾಯುವ ಯಾರೆಲ್ಲ ಬರ್ತಾರೆ ಅಂತ. ಓಕೆ, ಇವತ್ತು ಸಡನ್ನಾಗಿ ಲೈವ್ ಬಂದಿದ್ದೇನೆ. ತುಂಬ ಟೈಮ್ ಏನಿಲ್ಲ, ಸ್ವಲ್ಪ ಟೈಮ್, ಒಂದು 10 ಮಿನಿಟ್ 15 ಮಿನಿಟಲ್ಲಿ ಲೈವ್ ಕ್ಲೋಸ್ ಮಾಡ್ತೇನೆ. ನೋಡುವ ಯಾರೆಲ್ಲ ಬರ್ತಾರೆ ಅಂತ. ಓಕೆ, ಯಾರು ಬಂದರು? ಯಾರಿಲ್ಲ. NM, hi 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 hi. Ashiq blogger, hi hi. ಸ್ವಲ್ಪ ವೇಟಿಂಗ್ ಮಾಡ್ತಾ ಇದ್ದೇನೆ. ರಮ್ಜಿ, ರಮೀಜಾ, ಹಾಯ್ ಹಾಯ್ ಹಾಯ್. ಅಸ್ಸಲಾಮು ವಾಲೇಕುಮ್ ಸಲಾಮ್. NM, tea ಆಯ್ತಾ? ಇಲ್ಲ ಇಲ್ಲ, ಟೀ ಆಯ್ತಲ್ಲ ನೀವು? ನಿಂಗೆಲ್ಲ ಟೀ ಆಯ್ತಾ? ಎಲ್ಲರ ಟೀ ಆಯ್ತಾ? Just vlogs, <laughs> just vlogs, hi hi. <laughs> Nushra, hi. ಸಡನ್ನಾಗಿ ಲೈವ್ ಬಂದಿದ್ದೇನೆ, ಯಾರು ಬರಲಿಲ್ಲ. ಸೊ ತುಂಬ ಹೊತ್ತೇನು ಇರುವುದಿಲ್ಲ ನಾನು, 5 ಟು 10 ಮಿನಿಟ್ಸ್ ಅಷ್ಟೇ. ಯಾರು ಬರ್ತೀರಾ ಬನ್ನಿ. ಎಲ್ಲರೂ ಹೇಗಿದ್ದೀರಾ? ಮಳೆ ಹೇಗುಂಟು? ಪ್ಲೇಸ್ ಎവിടെ ನಿಂಗಲೆ? ನಂಗಲೆ ಪ್ಲೇಸ್ ಆಲ್ರೆಡಿ ಚೆಂದ್ರ ವ್ಲಾಗಲ್ಲಿ. NM, Mangalore Belthangady. <laughs> Just vlogs make super. <laughs> Thank you, thank you so much.
ಮಳೆ ಜೋರುಂಡು ಒಕ್ಕು ನಾಳೆ ರಾಯ್ತು ಮಳೆ ಜೋರುಂಡು. ಮಳೆ ಉಂಟು ಸ್ವಲ್ಪ ಸ್ವಲ್ಪ ಅನುಶ್ರಾ. Just vlogs, you looking like wow, mashallah. Thank you. Just vlogs, just vlogs ಅಂತ ಪಾಸ್ ಆಗ್ತಿದೆ ಕಮೆಂಟ್ ನೋಡಿ. ಅವರ ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವ್ಲಾಗ್ಸ್ ಕೂಡ ಬರ್ತಾ ಇರ್ತದೆ, ಸಪೋರ್ಟ್ ಮಾಡಿ. ಓಕೆ. ರಮೇಶ ನಿಂಗಳ ರಾಯ ಅವಡೆ ನಿಂಗಳ ಅವಡೆ ಉಂಡ? ಹಾಂ, ನಂಗಳ ಅವಡೆ ಮಳೆ ಉಂಡು. ಮುಸ್ತಫಾನ ವಾಲೇಕುಮ್ ಸಲಾಮ್. ಮುಸ್ತಾನ್ಚು. Tech world, hi hi. Safina, ನಿಂಗ ಸಿಸ್ಟರ್ ನೇಮ್ ನುಶ್ರಾಂಟ? ಹಾಯ್. ಹಾ, ಕೊಕ್ ಸಫೀನಾ. ಇಷ್ಕ್ ಮದೀನ, ನಮ್ಮ ಊರಲ್ಲಿ ಮಳೆ ಇಲ್ಲ. ಹಾಂ, ನೀವು ಹಾಗಾದರೆ ತುಂಬ ಲಕ್ಕಿ ಈಗ. ಇಷ್ಕ್ ಮದೀನ. ನುಶ್ರಾ ಹಾರ್ಟ್ ಸಿಂಬಲ್ ಕಳಿಸ್ತಾ ಇದ್ದಾಳೆ, ಹಾರ್ಟ್ ಸಿಂಬಲ್. ನಿಂಗಳ ಹಸ್ಬೆಂಡ್ ಅಂದರೆ ಜಾಬ್? ನನ್ನ ಹಸ್ಬೆಂಡ್ ಅಂದರೆ auto driver. Tech world, you are from Mangalore? Mangalore Belthangady. Ramzeena, hi hi. 19 ಜನ ಇದ್ದಾರೆ ಲೈವಲ್ಲಿ. ರಿಲಾ ಇಲ್ವಾ? ರಿಲಾ ಇದ್ದಾಳೆ, ಅವಳು ಸ್ವಲ್ಪ ಮಲಗಿದ್ಲು, ಈಗ ಎದ್ದಿದ್ದಾಳೆ. ಅಬ್ದುಲ್ ಅಶ್ರಫ್. ಟೆಕ್ ವರ್ಲ್ಡ್ DK, ಹೌದು, ದಕ್ಷಿಣ ಕನ್ನಡ. ಎಲ್ಲಾರ್ದು ಟೀ ಆಯ್ತಾ? ಟೀ ಕಾಫಿ ಎಲ್ಲಾರ್ದು ಆಯ್ತಾ? Hi hi Basheer, hi Geetha Rao, hi hi. Ishq Madina, 1K ಆಯ್ತಾ? ಇಲ್ಲ, 799 ಉಂಡು. ಆರು ಒಂದು 800 ಹಾಕ್ದಾರಂಟು. <laughs> 1K ಆಯ್ಟ್ಲ ನೀವು ಅವನತ್ತಾರೆ. ಹಾಯ್ ಹಾಯ್. ನೀವೆಲ್ಲ ಸಪೋರ್ಟ್ ಹಾಕೋರು, ಸಬ್ಸ್ಕ್ರೈಬ್ ಆಗೋರು ಅಪ್ಪ 1K ಬೇಗ ಅವರು. ಮುಸ್ತ, ಹಾಯ್ ಹಾಯ್. ರಮ್ಜಿನ ನಾ ಕುಡಿಕಿಲ್ಲ ಒಕ್ಕ ಮಾಸ್ ವರ್ಂಗಿಡ ಮುಸ್ತ. ನಂಡೆ ಐಟ್ಲ ಇನಿ ಯಾವ. ಆಯ್ತು. ಜುನೈದ್, ಹಾಯ್ ಹಾಯ್. ಜಮೀಲ ಚಾ ಆಯ್ತಾ? ಇಲ್ಲ, ಇನಿ ಯಾವ. Hi hi.
ಸೊ ಗೈಸ್, ನನ್ನ ಚಾನಲ್ಗೆ ಏನಾದರೂ ಸಂಬಂಧಪಟ್ಟ ವಿಷಯ ಇದ್ದರೆ ಮಾತ್ರ ಮಾತಾಡಿ, ಓಕೆ? ಬೇರೆಯವರ ವಿಷಯ ಎಲ್ಲ ಬೇಡ. ಕುವೈತ್ ನೋಕೆ ಉಳ್ಳ ಇಷ್ಕ್ ಮದೀನಾ. ಮಾಜಿ ಅವಳು ಮಾಜಿ ವರ್ಂಗಿಡ ಮುಸ್ತಾ. Hi hi DM Hanif, hi. 26 ಜನ ಇದ್ದಾರೆ. ಎಲ್ಲರೂ ಹೇಗಿದ್ದೀರಾ? ಆರಾಮ? ಕುವೈಟ್ ಇಷ್ಕ್ ಮದೀನಾ. You are looking so good. Thank you, thank you NM. Rahas daily vlog, hi hi sister, how are you? Fine. Rahas ಮಮ್ಮ ಡೈಲಿ ವ್ಲಾಗ್. ನಿಮ್ಮ ಡೈಲಿ ವ್ಲಾಗ್ ಏನೋರು ಚಾನಲ್ ಪಾಯಿಂಟ್ ಉಂಡು ರಹಾಸ್ ಮಮ್ಮ అంటే ಅದಕ್ಕೊಂದು ಸಪೋರ್ಟ್ ಹಾಕೋರು, ಸಬ್ಸ್ಕ್ರೈಬ್ ಹಾಕೋರು. ಸ್ಪೆಷಲ್ ಇಂಡು ಫ್ರೈಡೇ ಅಲ್ಲಿ ಚಿಕನ್ ಕರಿ, ಗೀ ರೈಸ್. ನೀವು ಎಂತ special? Are you from Karnataka? Yes, ನಮ್ಮದು ಕರ್ನಾಟಕ. Vlogs, hi hi hi, ಎಲ್ರಿಗೂ hi, big hi. Oh, beef ಬಿರಿಯಾನಿಯಾ? Fine. Then you NR vlogs. ನಮ್ಮದು ಬೆಳ್ತಂಗಡಿ, ಬೆಳ್ತಂಗಡಿ, manglore. ಫಾತಿಮಾ ರಮ್ಸಿನ, ನಿಂಗಲ್ಲಾಯ ಚೆನ್ನ ಉಳ್ಳಲ್ಲಿ. ಸೊ ಗೈಸ್, ಏನೇವರು ನಾನು 10 ಮಿನಿಟ್ಸ್ ಮಾತ್ರ ಈ ಕಡೆ. ಬ್ಯೂಟಿ ಟಿಪ್ಸ್ ಇನ್ಶಾಲ್ಲ ಈ ನೆಕ್ಸ್ಟ್ ವ್ಲಾಗಲ್ಲಿ ಚೆಲ್ಡೆ. ಆಲ್ಮೋಸ್ಟ್ ಒಂದೊಂದು ಚೊಮ್ಮ ಉಳ್ಳೆ ನಾನು ಬ್ಯೂಟಿ ಟಿಪ್ಸ್ ಎಲ್ಲ. ನನ್ನ ಹೆಸರು ಮಿಶಾಲ್ ಮೊಹಮ್ಮದ್, ಮೊಹಮ್ಮದ್ ಅಲಿ ಮಿಶಾಲ್. ಇನ್ಶಾಲ್ಲ ಇನ್ಶಾಲ್ಲ. Fatima Ramsina, new subscriber, thank you, thank you so much. Junaid, hi hi, thank you subscribe hockey, thank you so much. അങ്ങനെ ವ್ಲಾಗ್ಸ್ ಎಲ್ಲ ನೋಕೋರು, ಸಪೋರ್ಟ್ ಹಾಕೋರು, ಓಕೆ.
Ramsina hi hi. Safina ನುಸ್ರಡೊಟ್ಟಿಗೆ ஒரு ವ್ಲಾಗ್ ಹಾಕೋರು. ವ್ಲಾಗ್ ಹಾಕ್ಯವಲ್ಲ, ವ್ಲಾಗ್ ಹಾಕ್ಯವಲ್ಲ. ನೀವೆಲ್ಲ ಹಸ್ಬೆಂಡ್ರ ಉಜಿರೆ. ಓಕೆ, ಬೇಗ ಬೇಗ ಪೋಯಂಟುಂಟು. ಕಮೆಂಟ್ಸ್ ಹೋಮ್ ಟೂರ್ ಹಾಕ್ರಾರ? ಇನ್ಶಾಲ್ಲ ಹೋಮ್ ಟೂರ್ ಹಾಕೊಂಡು ಉಂಟು ಇಪ್ಪಲ್ಲ. ನಾನು new subscriber Rameeza. Rameeza, thank you so much, thank you. Subscribe hockey ಅಂದ್ರೆ thank you so much. Ashura Ashik, hi hi. Good evening, good evening. ನಾನು new subscriber, thank you so much. ಎಲ್ಲರಿಗೂ ಸಬ್ಸ್ಕ್ರೈಬ್ ಹಾಕಿ, thank you so much. Techno, hi hi, thank you so much, thank you. Brief leave from Dubai NM, thank you so much. Babbi Mahesh, are you Coorg? ಕೂರ್ಗಲ್ಲ, Mangalorean. Hi hi hi, ಎಲ್ಲರಿಗೂ hi, big hi. Techno blog hi. Jameela hi. Techno blog hi hi. Repeated repeated comments. ತುಂಬ ಟೈಮಿಂದ ಅಂದ್ಕೊತಿದ್ದೆ ಲೈವ್ ಬರಬೇಕಂತ, ಆಗ್ತಾನೆ ಇರಲಿಲ್ಲ. ಸೊ ಇನ್ನು ಬರಬೇಕು. ಮಾಜ್ ಮಲಗಿದ್ದ, ಈಗ ಜಸ್ಟ್ ಎದ್ದದಷ್ಟೇ ಅವನು. ಏನೋ ಒಂದು ಸ್ವಲ್ಪ ಹೊತ್ತು ಮಾತ್ರ ನಾನು ಲೈವಲ್ಲಿ ಇರ್ತೇನೆ, ಮತ್ತು ಹೋಗ್ತೇನೆ. ಓಕೆ, ನೆಕ್ಸ್ಟ್ ಟೈಮ್ ಬರ್ತೇನೆ. ನೆಕ್ಸ್ಟ್ ಟೈಮ್ ಸ್ವಲ್ಪ ಹೊತ್ತು ಇರ್ತೇನೆ ಲೈವಲ್ಲಿ. Okay, nice to meet you, thank you so much. Hi hi. ಮಳೆ ಉಂಟು ನಂಗಲ್ ರಾಯತ್ತು ನಲ್ಲ ಮಲಯಮಿ. ಸಂಶಾದ್ ಹಾಯ್ ಹಾಯ್. ವಾಬಿ പോയിണ്ടിക്കറല്ലേ? ಎನ್ ಎಂ ಇನ್ಫಾರ್ಮ್ ಹಾಕಿಟ್ಟು ಬಂದೆ ನಾನು. ನನಗೆ ಕರೆಕ್ಟ್ ಟೈಮಿಂಗ್ ಚೆಲ್ಲೋಗವುಲ್ಲ ಇತ್ತರೆ ನಾಲ್ಕು ಈ ಡೇಟಿಗೆ ಬಂಡೆ ಅಂತ ಹೇಳ ನಾನು ನೆಕ್ಸ್ಟ್ ಟೈಮ್. ಓಕೆ. ಸಬೀಲ್ ಎಸ್, ಅಸ್ಲಾಂ ವಾಲೇಕುಮ್ ಸಲಾಮ್.
31 ಪೀಪಲ್ಸ್ ಇದ್ದಾರೆ ಲೈವಲ್ಲಿ. 31 ಜನ ಇದ್ದಾರೆ, ಆದರೂ ಕಮೆಂಟ್ಸ್ ಸ್ವಲ್ಪನೇ ಬರ್ತಿದೆ. 31ಇಂದ 32 ಆಯಿತು. ಮಿಸ್ರಿಯಾ ಮಿಚ್ಚು, ಹಾಯ್ ಹಾಯ್. ಸೊಹರಾ ಹಾಯ್. ಅಲ್ಹಮ್ದುಲಿಲ್ಲ ಸಬೀಲ್, ನಿಂಗ ಎങ്ങനെ ಉಳ್ಳಾರು? ಚಾ ಕುಡ್ಚಾರ? ಇಲ್ಲ, ಕುಡ್ಚಿಟ್ಲೆ ನೀ ಅವನು. ರಂಶೀಸ್ ವಿಡಿಯೋಗ್ರಫಿ, ಹಾಯ್ ಹಾಯ್. NR vlogs, ಊಟ ಆಯ್ತಾ? ಊಟ ಆಯಿತು. ಸಬೀಲ್ ಎಸ್, ಸೋ ಕ್ಯೂಟ್, ಮಾಶಾ ಅಲ್ಲಾ. Thank you so much, thank you Sabeel. Tech World, hi, hello. Geetha, very sweet, thank you so much. ನೀವು ಸ್ವೀಟಲ್ಲಿ ಕಮೆಂಟ್ ಹಾಕ್ತೀರಾ, ಹಾಗೆ ನಾವು ಸ್ವೀಟಲ್ಲಿ ಮಾತಾಡ್ತೇವೆ. ನುಶ್ರಾ ಹಾಯ್. ನುಶ್ರಾ, ನುಶ್ರಾಗೆ ತುಂಬ ಜನ ಫ್ಯಾನ್ಸ್ ಇದ್ದೀರಾ ಅಂತ, ನುಶ್ರಾ ನೋಡಿ ಕಮೆಂಟ್ ಮಾಡಿ ಅಂತ, ವಿಡಿಯೋ ಮಾಡಿ ಅಂತ ಹೇಳ್ತಿದ್ದೀರಾ. ಜೊಹರ ಬ್ಯಾರಿಯ? ಎಸ್, ಅಫ್ಕೋರ್ಸ್ ಬ್ಯಾರಿ. ರಿಂಗ್ ಚಂದ ಉಂಡಾ? ಅದ್ರೆ ನೀವು ಅಬ್ಸರ್ವ್ ಹಾಕ್ಯಾರ. ಅಬ್ದುಲ್ ಅಶ್ರಫ್, thank you. Shamshad ಓಡೆರಾಯ ಮ್ಯಾಮ್, ಬೆಳ್ತಂಗಡಿ. ಸಬೀಲ್, ರೋಡ್ ಎಲ್ಲ ಬ್ಲಾಕ್ ಆಯಿರ ಆಯಿರ ನಿಂಗಲ ಸೈಡ್? ಒಕ್ಕೋ, ನಂಗಳ ಸೈಡ್ ಬ್ಲಾಕ್ ಇಂತ್. ನೈಟ್ ಎಲ್ಲ ಫುಲ್ ಬ್ಲಾಕ್ ಆಯಿಂತುಲ, ತಣ್ಣಿ ಎಲ್ಲ ಬಂದಿಟ್ಟು. Thank you so much Sabeel. Sabeel S, ಚೊಮ್ಮೆ ಟೈಮ್ ಆಯ್ತು ನೀಗೆಲ್ಲ ಕಮೆಂಟ್ ನಂಡೆ ವ್ಲಾಗಲ್ಲಿ ಕಂಡದೇ ಇಲ್ಲ. ನಾ ಕಾರ್ ರಿಪೀಟೆಡ್ ಕಮೆಂಟ್ ಹಾಕಿ ವಿಕ್ರ ನಂಗೆ ನೆನಪಿಕ್ಕಡ್ ನಕ್. ಆಲ್ರೆಡಿ 15 ಮಿನಿಟ್ಸ್ ಆಯ್ತು ವ್ಲಾಗ್ ಬಂದಿಟ್ಟು. Hello hello. Song ಎಲ್ಲ ನಂಗೆ ಗೊತ್ತಿಲ್ಲ, ಸಾಂಗ್ ಎಲ್ಲ ಪಾಡೋ ತೆರಿಲ್ಲ ನಂಗೆ.
ನಂಡೆ ಮರಕಂಡ ಸಾಂಗ್ ಪಾಡೋರು. ನಂಗೆ ಸಾಂಗ್ ಎಲ್ಲ ತೆರಿಲ್ಲ. ನಿಂಗೆ ஒரு ಸಾಂಗ್ ಗೊಂತಿಂದ ಟೈಮ್ ಪಾಡೋರು. ಓಕೆ, ರಜೆ ಇಲ್ಲ ಇಂದು ಸ್ಕೂಲ್ ಒಕ್ಕ ಒಕ್ಕ. ನಕ್ಕು ಮ್ಯಾರೇಜ್ ಆಯ್ತು, ಆಲ್ರೆಡಿ ಟೂ ಕಿಡ್ಸ್ ಉಂಡು. ಹಾಯ್ ಹಾಯ್. ಎಂದ್ರೆ ಕಮೆಂಟ್ ಇಟ್ರಲ್ಲ, ಓದೋಗೆ ಯಾವಿಲ್ಲ ಎಂದ್ರೆ. Hello Mishal, hi hi hi. Weight loss tips ನಂಗಂದು ಗೊತ್ತಿಲ್ಲ, ವೆಯ್ಟ್ ಲಾಸ್ ಅಂದಿಲ್ಲ. ಇನ್ಶಾಲ್ಲ ಗೊಂತಿಂದ ನೀವು ಟಿಪ್ಸ್ ತಾರ ನೆಕ್ಸ್ಟ್ ಬ್ಲಾಗಲ್ಲಿ. ನಕ್ಕು ಸಿಂದಂಟಂಗೆ ನಾಂಡೆದು ನ್ಯಾಚುರಲ್ ಚಲ ವೆಯ್ಟ್ ಗೇನ್ ಆವ್ದು, ವೆಯ್ಟ್ ಲಾಸ್ ಆವ್ದು ನ್ಯಾಚುರಲ್ ಐಟೆಕ್. ಸೀನಾ, ಹೆಲೋ ಹೆಲೋ. ನಂಡು ನೇಮ್ ಮಿಶಾಲ್ ಸಂಶಾದ್. ಇಜಾಜ್ ಬಾಬಿ ಎಂದ್ರೆ ಕರಿ? ನಕ್ಕು ಚಿಕನ್. ನಿಂಗೆಂದ್ರೆ? FM ಗಾರ್ಡನ್ಲಿ ಮ್ಯಾರೇಜ್ ಫಂಕ್ಷನ್ ಎಂತ ಬಂತಿನ ಸಬೀಲ್ ಒಕ್ಕ. ಮಾಜ್ ಎಂಚಿರ ಶರೀಫ್. Hakeem, hi hi. So guys, ನಾನಿನಿ ಇಂಡಾಯ್ತು, ಆಲ್ರೆಡಿ 18 ಮಿನಿಟ್ಸ್ ಆಯ್ತು. ಇನಿ ನಾನು ಏನೊಕ್ಕ ಲೈವ್ ಬಂಡೆ, ನೀವು ಇನ್ಫಾರ್ಮ್ ತಂದಿಟ್ಟು ನಾ ಬಂಡೆ. ಓಕೆ, ಎಸ್ ಕೋಳಿ ಜಾಕೀರ್, ವಾಲೇಕುಮ್ ಸಲಾಂ.
ಮೀಶೋಲು ಪರ್ಚೇಸ್ ಹಾಕಿಡಾರ? ಮೀಶೋಲು ಪರ್ಚೇಸ್ ಹಾಕಿ ನಾನು ಇಟ್ಟರೆ ಶಾರ್ಟ್ಸ್ ಇಟ್ಟೊಂಟಿಕ್ರೆ, ಇನ್ಸ್ಟಾತ ರೀಲ್ಸ್ ಇಟ್ಟೊಂಟಿಕ್ರೆ ನೋಕೋರು. ಸೊ ಗೈಸ್, ಇಂಡತ್ತೆ ಲೈವ್ ನಾನು ಇವ್ಡೆಗೆ ಎಂಡ್ ಆಕಡೆ. ನೆಕ್ಸ್ಟ್ ನಾ ಬಂಡೆ. ಓಕೆ, ನೆಕ್ಸ್ಟ್ ಚೊಮ್ಮೆ ಟೈಮ್ ಇಕ್ಕ. ಸಂಶಾದ್ ಸಹದ್ಗ್ ಬರ್ತ್ಡೇ ವಿಶಸ್ ಹಾಕೋರು. Happy birthday, happy birthday Sahad. ಇಜಾಜ್ ಇಜ್ಜು ಅರ್ಜೆಂಟ್ ಎಂದು ಮೇಲೆ ಆನ್ಲೈನ್ ಬರೋಕು ಸಮಾಧಾನತೆ ಬನ್ನಿ. ಎಂದ್ರೆ ಪಲಕರ್ರಾರ, ಎಂದ್ರೆ ಕಮೆಂಟ್ ಇಡ್ರಾರ? ನಕ್ಕೆಂದು ಅರ್ಜೆಂಟ್ ಇಲ್ಲ ಇಜಾಜ್, ನಿಂಗೂ ಅರ್ಜೆಂಟ್ ಉಂಡಾ ಎಂದ್ರೆ ಮಾ ಗೊತ್ತಿಲ್ಲ. ನಂದು ನೇಮ್ ಅಫ್ನಾ. ಅಫ್ನಾ, hi hi. So guys, already 20 minutes ಆಯ್ತು. Thank you so much. Next time ಬಂದೆ ನಾನು ಲೈವ್. ಓಕೆ, ಬಾಯ್ ಬಾಯ್. ಅಸ್ಸಲಾಮ್ ಅಲೈಕುಮ್ ಎಲ್ಲರಿಗೂ. ಓಕೆ, ನೆಕ್ಸ್ಟ್ ಟೈಮ್ ಬಂಡೆ. ಎನರ್ಕ ಬರಂಬೋತು ಚೆಲ್ಡೆ. ಓಕೆ, ಎನರ್ಕ ಬರಂಬೋತು ನಾನು ಯೂಟ್ಯೂಬಲ್ಲಿ ಪೋಸ್ಟ್ ಇಟ್ರೆ, ಯೂಟ್ಯೂಬ್ ಪೋಸ್ಟ್ ಇನ್ನದು ನೋಕೋರ್ ನಿಂಗ. ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಇಟ್ಟಿಟ್ಟಿಕ್ರೆ. ಓಕೆ, ಅದು ನೋಕಿಟ್ಟು ಜಾಯಿನ್ ಆಯಂಗಾಯ್ತು. ಸೊ ನಂಗೆ ಕರೆಕ್ಟ್ ಟೈಮ್ ಎತ್ತರ ಅಂಟಿಂಗ್ ಚಲೋ ಗೋಲೆ ಎತ್ತರ ಡೇಟಿಗೆ ಬಂಡೆ ಅನ್ಸಲ್ಲ ನೀವು. Okay okay, bye bye. Next time ಬಕ್ಕಿಟ್ಟ. ಓಕೆ, ಎಲ್ಲರೂ ನಂದೇ ವ್ಲಾಗ್ಸ್ ಎಲ್ಲ ನೋಕ್ಡಾರಲ್ಲಿ, ನೋಕಿಟ್ಟು ಸಪೋರ್ಟ್ ಹಾಕೋರು. ಓಕೆ, ಬಾಯ್.